Shri M.B. Patil, Honorable Minister for Large and Medium Industries and Infrastructure Development, Government of Karnataka.
Centered on vital sectors like irrigation, environment, agriculture, employment, and education, where his contributions have been transformative.
ಸುಮಾರು 2000 ಕೋಟಿಯಷ್ಟು GSTಯನ್ನು ಇವತ್ತು ದಿವಸ ಪ್ಲಾಸ್ಟಿಕ್ ಇಂಡಸ್ಟ್ರೀಸ್ ಕೊಡ್ತಾ ಇದ್ದಾರೆ. ಅವರ ಒಂದು ವಿನಂತಿ ಏನಿತ್ತು, ಪ್ಲಾಸ್ಟಿಕ್ ಇಂಡಸ್ಟ್ರೀಸ್ಗೆ ಅವ್ರಿಗೆ KIADB industrial ಪಾರ್ಕ್ನಲ್ಲಿ ಇವತ್ತು ದಿವಸ ಡೆಡಿಕೇಟೆಡ್ ಆಗಿ ಅವ್ರಿಗೂ ಕೂಡ ಕೊಡಬೇಕು. ಮತ್ತೊಂದು ರಿಕ್ವೆಸ್ಟ್, ವಿಜಯಪುರದಲ್ಲಿ ಮುಳವಾಡ ಪಾರ್ಕ್ನಲ್ಲಿ, ಯಾಕಂದರೆ ಮಹಾರಾಷ್ಟ್ರದಲ್ಲಿ ಅದು ಔಟ್ಲೆಟ್ ಇದೆ, ಹೀಗಾಗಿ ಅಲ್ಲಿ ಒಂದು ಇಂಡಸ್ಟ್ರಿಯಲ್ ಪಾರ್ಕ್ ಮಾಡಬೇಕು ಅಂತೇಳಿ ಒಂದು ಈಗಾಗಲೇ ಅನೌನ್ಸ್ಮೆಂಟ್ ಮಾಡಿದ್ದೇನೆ. ವಿಜಯಪುರ ಮುಳವಾಡನಲ್ಲಿ ಒಂದು ದಿವಸ ಕನಿಷ್ಠ ಪಕ್ಷ ಒಂದು 200 ಎಕರೆ ಮಿನಿಮಮ್ ಆಗಿ ಒಂದು ದಿವಸ ಅಲ್ಲಿ ಕೊಡಬೇಕು ಅಂತ ಒಂದು ಅವರ ಒಂದು ರಿಕ್ವೆಸ್ಟ್ ಇದೆ. ಅದಕ್ಕೆ ನಾವು ಸರ್ಕಾರ, ನಾನು ಭಾಳ ಸಂತೋಷದಿಂದ ಇಲ್ಲಿ ಭಾಗವಹಿಸಿದ್ದೀನಿ. ಮತ್ತು ಬರುವಂಥ ದಿನಗಳಲ್ಲಿ ಎಲ್ಲ ರೀತಿಯ ಸಹಕಾರವನ್ನು, ಸಪೋರ್ಟನ್ನು ಇವತ್ತು ದಿವಸ ನಾವು ಪ್ಲಾಸ್ಟಿಕ್ ಇದಕ್ಕೆ ನಾವು ಕೊಡ್ತೇವೆ.